ಹಾಯ್ ಹಲೋ ಎವ್ರಿವನ್, ಎಲ್ಲರಿಗೂ ಕೂಡ Jai Hind. ವಿಲೇಜ್ ಅಕೌಂಟೆಂಟ್ ಆಫೀಸರ್ ಅಂತ ತಕ್ಷಣ VAO ಅಂತ ತಕ್ಷಣ ಹುದ್ದೆಗಳನ್ನ ಕರೀತಾರೆ. 1000 ಹುದ್ದೆಗಳನ್ನ ನಮ್ಮ ಕರ್ನಾಟಕದಲ್ಲಿ ಪೋಸ್ಟ್ಗಳನ್ನ ಕರೆದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಎಲ್ಲರೂ ಕೂಡ ಈ ಅರ್ಜಿಯನ್ನು ಸಲ್ಲಿಸಿದಿರಿ ಅಂತ ಅನ್ಕೋತಾ ಇದ್ದೀನಿ. ಇದರ VAO ಅಂತಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ಅಂತ ಹೇಳ್ಕಿಸಿಂದ ಈ ಹುದ್ದೆಗಳನ್ನ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ನನ್ನ ಪ್ರಕಾರ ಅರ್ಜಿಯನ್ನು ಸಲ್ಲಿಸಿದಿರಿ. ಈ ಸರಿ ನಮ್ಮ ಊರಿಗೆ, ನಮ್ಮ ನಾಡ ಕಚೇರಿಗೆ ನಾನೇ ತಲಾಟಿ ಆಗಿ ಬರಬೇಕಂತ ಹೇಳ್ಕಿಸಿಂದ ಕನಸನ್ನ ಕಟ್ಕೊಂಡು ಎಷ್ಟೋ ಜನ, ಸಾಕಷ್ಟು ಜನ ಒಂದು ಸುವರ್ಣ ಅವಕಾಶನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಮೇನ್ ಪಾಯಿಂಟ್, ಮೊದಲಿಗೆ PUC percentage ಮೇಲೇನೆ ಡೈರೆಕ್ಟಾಗಿ ನೇಮಕಾತಿಯನ್ನ ಮಾಡ್ತಾ ಇದ್ರು, ಸೆಲೆಕ್ಷನ್ ಅನ್ನ ಆಯ್ಕೆಯನ್ನ ಮಾಡ್ತಾ ಇದ್ರು. ಈ ಸರಿ ಆ ಥರ ಎಲ್ಲ ಎಲ್ಲರಿಗೂ ಕೂಡ ಎಕ್ಸಾಮ್ನ ಇಟ್ಟಿದಾರ, ಎಲ್ಲರಿಗೂ ಕೂಡ ಎಕ್ಸಾಮನ್ನ ಇಟ್ಟಿದಾರ. ಪ್ರತಿಯೊಬ್ಬರು ಕೂಡ ಎಕ್ಸಾಮನ್ನ ಬರೀಲೇಬೇಕಾಗುತ್ತೆ. ನೀವು ಎಕ್ಸಾಮ್ ಬರೆದಿರ್ತಕ್ಕಂಥ ಅಂಕಗಳ ಮೇಲೇನೆ ನಿಮ್ಮ ಆಯ್ಕೆಯ ಪ್ರಕ್ರಿಯೆ ನಡೀತದ. ಅದಕ್ಕೋಸ್ಕರನೇ ಇದ್ರದ್ದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದಾರ. ನಿನ್ನೆ 24ನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ ಯಾವಾಗ ನಡೀತದ ಅಂತೇಳಿ KEA board ಇಂದ ನಿಮ್ಗೆ ಅನೌನ್ಸ್ಮೆಂಟನ್ನು ಮಾಡಿದಾರ. ಸೊ ನೋಟಿಸ್ ಕೂಡ ಬಿಟ್ಟಿದಾರ. ಆ ಮಾಹಿತಿಯನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಗೆ ನಾರ್ಮಲ್ ಆಗಿ ತಿಳಿಸ್ಬೇಕಂತ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಯಾರಾದರೂ ಸ್ಟಡಿ ಮಾಡ್ತಾ ಇದ್ರೆ, ಸೊ ಎಲ್ಲರೂ ಕೂಡ ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಅಣ್ಣ ಅಕ್ಕಂದಿರಿ ಕೂಡ ಆಲ್ಮೋಸ್ಟ್ ಆಲ್ ಟ್ರೈ ಮಾಡ್ತಾ ಇದ್ರಿ. ಇದನ್ನ ನಾ ಹೇಳುವಂಥ ಮಾಹಿತಿಯನ್ನು ನಿಮ್ಗೆ ಜಾಸ್ತಿ, ಯಾಕಂದ್ರೆ ನೀವು ಅದ್ರ ಬಗ್ಗೆ ಪರ್ಫೆಕ್ಟ್ ಆಗಿರ್ತೀರಿ. ತಲಾಟೆಯನ್ನು ಆಗ್ಬೇಕಂತ ಕನಸನ್ನು ಕಟ್ಟಿರ್ತಕ್ಕಂಥವ್ರು ಜಗ್ಗ ಸ್ಟಡಿ ಮಾಡಿರ್ತೀರಿ. ಇರಲಿ ಪರವಾಗಿಲ್ಲ, ಸ್ಟಡಿಯನ್ನು ಮಾಡಿರಿ, ಚೆನ್ನಾಗಿ ಸ್ಟಡಿ ಮಾಡಿರಿ. ಅದೇ ಒಂದೇ ನನ್ನ ರಿಕ್ವೆಸ್ಟು. ಎಷ್ಟು ನೀವು ಚೆನ್ನಾಗಿ ಸ್ಟಡಿ ಮಾಡ್ತೀರಿ ಅಷ್ಟು ಈ ಸರಿ ಎಫರ್ಟನ್ನು ಹಾಕ್ತಿರಲ್ಲ, ಅಷ್ಟು ನಿಮ್ಗೆ ಕನ್ಫರ್ಮೇಷನ್ ಆಗಿ ಜಾಬ್ ಸಿಗುವ ಸಾಧ್ಯತೆ ಇರ್ತದೆ. ಸೊ ಇದರಲ್ಲಿ ನಿಮ್ಗೆ ಎಷ್ಟೋ ಜನದ, ಸಾಕಷ್ಟು ಜನದ ಅಪ್ಲಿಕೇಶನ್ ಫೀಸ್ಗಳಾಗಲಿಲ್ಲ, ಪೇಮೆಂಟ್ಗಳನ್ನು ಒಳ್ಳೆ ಡೇಟ್ ಕೂಡ ಎಕ್ಸ್ಟೆಂಡನ್ನು ಮಾಡಿದರು ಮತ್ತು ಅಪ್ಲಿಕೇಶನ್ ಡೇಟ್ ಕೂಡ ಎಕ್ಸ್ಟೆಂಡನ್ನು ಮಾಡಿದರು. ಅವೆಲ್ಲ ಟೈಮಿಂಗ್ಗಳನ್ನು ಕೊಟ್ಟು ಕೇಶಂದು ಎಲ್ಲರಿಗೂ ಕೂಡ ಒಂದು ಅನುಕೂಲತೆಯನ್ನು ಮಾಡಿಕೊಟ್ರು. ಸೊ ಅಪ್ಲಿಕೇಶನ್ ಫೀಸ್ ಭಾಳ ಐತೆ ಅಂತ ಹೇಳ್ಕೊಂಡು ಎಷ್ಟೋ ಜನ ಅಪ್ಲಿಕೇಶನ್ ಕೂಡ ಹಾಕಲಿಲ್ಲ. ಇರಲಿ ಪರವಾಗಿಲ್ಲ, ಹಾಕಿದಂಥವ್ರಿಗೆ ಒಂದು ಅವಕಾಶನೇ ಅನ್ಕೋಬಹುದು. ಸೊ ವರ್ಷ ವರ್ಷ ಬಿಡಲ್ಲ, ಆಲ್ಮೋಸ್ಟ್ ಅಲ್ಲ 2 ವರ್ಷಕ್ಕೊಮ್ಮೆ ಬಿಡ್ತಾನೆ ಇರ್ತಾರೆ. ಈಗ ಇದ್ರದ ಎಕ್ಸಾಮ್ ಡೇಟ್ ಯಾವಾಗ, ಎಕ್ಸಾಮ್ ಡೇಟನ್ನು ನೋಡ್ಕೊಡ್ರಿ, ಅಷ್ಟನ್ನು ಮಾತ್ರ ಹೇಳ್ತೀನಿ ನಾನು. ಇದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಬಗ್ಗೆ ಅಂಕಿ ಎಲ್ಲ ಹೇಳಿದ್ದೀನಿ ನಿಮ್ಗೆ. ಇದರಲ್ಲಿ ನಾನು ಎಕ್ಸಾಮ್ ಯಾವಾಗ ನಡೀತೈತಿ ಅಂತ ಹೇಳಿ ಒಂದು ನೋಟಿಸನ್ನು ಬಿಟ್ಟಿದ್ದಾರೆ KEA board ಅಂತ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಹೇಳಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನಿಮ್ಗೆ ಬಿಟ್ಟಿರ್ತಕ್ಕಂಥದ್ದು. ಟೋಟಲ್ ಆಗಿ 5 ಹುದ್ದೆಗಳನ್ನ KEA ಬೋರ್ಡ್ನಲ್ಲಿ ಕರೀತಾರೆ. ಐದು ತರದ ಹುದ್ದೆಗಳಲ್ಲಿ ಅಷ್ಟುದ್ರದ್ದು ಎಕ್ಸಾಮನ್ನು ಯಾವಾಗ ನೋಟಿಫಿಕೇಶನ್ ಯಾವಾಗ ಆಗಿದೆ, ಸೊ ಅಷ್ಟು ಹುದ್ದೆಗಳೆಷ್ಟು ಮತ್ತು ತಾತ್ಕಾಲಿಕ ಪರೀಕ್ಷಾ ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಅಂತ ತಕ್ಷಣ ಆ ಡೇಟನ್ನು ಕೊಟ್ಟಿದ್ದಾರೆ KEA board ಅಂತ. ಆ ಡೇಟನ್ನು ನಾನು ನಿಮ್ಗೆ ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿ ಏನಿದೆಲ್ಲ ಗ್ರಾಮ ಆಡಳಿತ ಅಧಿಕಾರಿ ಅಂತ ತಕ್ಷಣ ಇದನ್ನ ಮಾತ್ರ ನಿಮ್ಗೆ ಡೇಟನ್ನು ಹೇಳ್ತೀನಿ, ಯಾವ ಡೇಟಿಗೆ ಎಕ್ಸಾಮ್ ನಡೀತದೆ ಅದು ಕೂಡ ಇಂಪಾರ್ಟೆಂಟ್. ಒಂದು ನೀವೇನು ಸ್ಟಡಿ ಮಾಡ್ತಾ ಇದ್ರಿಪ್ಪ ಅಂತಂದ್ರೆ ವಿಲೇಜ್ ಅಕೌಂಟಿಗೆ ಚೆನ್ನಾಗಿ ಸ್ಟಡಿಯನ್ನು ಮಾಡ್ಕೊಳ್ರಿ. ಸೊ ಇದು ಸೂಚನೆ ಆಗಿದ್ದು ಯಾವಾಗಪ್ಪ ಅಂದ್ರೆ, ನೋಟಿಫಿಕೇಶನ್ ಆಗಿದ್ದು 21-2-2024ಕ್ಕೆ ನಿಮ್ಗೆ ನೋಟಿಫಿಕೇಶನ್ ಅನ್ನ ಮಾಡಿದ್ರೆ. ಸೊ ಇದರಲ್ಲಿ ಇರ್ತಕ್ಕಂಥ ಹುದ್ದೆಗಳು ಎಷ್ಟಪ್ಪ ಅಂತಂದ್ರೆ, 1000 ಹುದ್ದೆಗಳು ಇದರಲ್ಲಿ ಕರೆದಿದಾರ. ಎಷ್ಟಪ್ಪ ಅಂತಂದ್ರೆ 1000ದ ಹುದ್ದೆಗಳು. ಮೇಲ್ ಮತ್ತು ಫಿಮೇಲ್ ಇಬ್ರು ಕೂಡ ಈ ಅರ್ಜಿಯನ್ನ ಸಲ್ಲಿಸಿದ್ರಿ. ಇಬ್ರು ಕೂಡ ಈ ಅರ್ಜಿಯನ್ನ ಸಲ್ಲಿಸೋಕೆ ಅವಕಾಶ ಇತ್ತು. ಸೊ ಡಿಸ್ಟಿಕ್ ವೈಸ್ ಇತ್ತು, ಡಿಸ್ಟಿಕ್ ವೈಸ್ ಅರ್ಜಿಯನ್ನ ಸಲ್ಲಿಸೋದಿತ್ತು. ನೀವು ಯಾವ ಡಿಸ್ಟಿಕ್ಕಿಗೆ ಅರ್ಜಿಯನ್ನ ಸಲ್ಲಿಸಿದಲ್ಲ, ಅದೇ ಡಿಸ್ಟಿಕ್ಕಿಗೆ ನೀವು ಸೆಲೆಕ್ಷನ್ ಆಗುವ ಪ್ರಕ್ರಿಯೆ ಇರ್ತೈತಿ. ನೀವು ಆಲ್ ಕರ್ನಾಟಕದಾಗ ಎಲ್ಲಿಯಾದ್ರೂ ಒಂದು ಸೀಟನ್ನ ಕೊಡ್ತಾರ ಅಂತ ಹೇಳಿ ಅನ್ಕೊಳ್ಳೋದು ತಪ್ಪು ಕಲ್ಪನೆ. ಅಲ್ಲಿ ನಿಮ್ಗೆ ಅಪ್ಲಿಕೇಶನ್ ಹಾಕುವಾಗ ಕೇಳಿತ್ತದ, ನೀವು ಯಾವ ಜಿಲ್ಲೆಗೆ ಅರ್ಜಿಯನ್ನ ಸಲ್ಲಿಸ್ತೀರಿ ಅಂತ ಹೇಳಿ. ನೀವು ಯಾವ ಜಿಲ್ಲೆಗೆ ಅರ್ಜಿಯನ್ನ ಸಲ್ಲಿಸಿದಿರಲ್ಲ, ಅದೇ ಜಿಲ್ಲೆಗೆ ನಿಮ್ಗೆ ಅದ್ರ ತಕ್ಕಂಗೆ ಕಟ್ ಆಫ್, ಅದ್ರ ತಕ್ಕಂಗೆ ನೀವು ಮಾರ್ಕ್ಸ್ ಅನ್ನ ತಗೊಂಡಿದ್ರಿಪ್ಪ ಅಂದ್ರೆ ನಿಮ್ಗೆ ಕ್ವಾಲಿಫೈಯನ್ನ ಮಾಡ್ತಾರ. ಸೊ ಎಕ್ಸಾಮ್ ಸೆಂಟರ್ ನೋಡ್ಕೊಳ್ರಿ. ಎಕ್ಸಾಮ್ ಸೆಂಟರ್ನ ನಿಮ್ಗೆ ಯಾವ ಎಕ್ಸಾಮ್ ಸೆಂಟರ್ಗೆ ನೀವು ಎಲ್ಲಿ ಕೊಟ್ಟಿದ್ದೀರಿ ಎಕ್ಸಾಮ್ ಸೆಂಟರ್ನ, ಅಲ್ಲಿ ನಿಮ್ಗೆ ಬರ್ತದ. ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿದ್ರಲ್ಲ ಅಲ್ಲಿ ಬರ್ತದಂತ ಯಾರು ಅನ್ಕೊಳಕ್ ಹೋಗ್ಬೇಡ್ರಿ. ನೀವು ಕೊಟ್ಟಿರ್ತಕ್ಕಂಥ ಎಕ್ಸಾಮ್ ಸೆಂಟ್ರು, ನೀವು ಯಾವ ಎಕ್ಸಾಮ್ ಸೆಂಟರ್ಗೆ ನೀವು ನಿಮ್ಮ ನಿಯರೆಸ್ಟ್ ಡಿಸ್ಟಿಕ್ನಲ್ಲಿ ಚೂಸ್ ಮಾಡ್ಕೊಂಡ್ರೆ, ಆಲ್ಮೋಸ್ಟ್ ಎಲ್ಲ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಎಕ್ಸಾಮ್ ಸೆಂಟರ್ನ ಕೊಟ್ಟಿದಾರ. ನಿಮ್ಮ ಸೆಂಟ್ರಿಗೆ ನೀವು ನಿಮ್ಮ ನಿಯರೆಸ್ಟ್ ಸೆಂಟ್ರಿಗೆ ಚೂಸನ್ನು ಮಾಡ್ಕೊಂತಿದ್ರಿ. ಸೊ ನೀವು ದೂರ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಚೆನ್ನಾಗಿ ಸ್ಟಡಿ ಮಾಡಿರಿ. ಈ ನೋಟಿಸ್ ಏನಾದರೂ ಬೇಕಾಗಿದ್ರೆ, ನೀವು ಈ ನೋಟಿಸನ್ನು ನೋಡ್ಕೋಬೇಕು ಅನ್ಕೊಂಡಿದ್ರೆ, ಈಗಾಗಲೇ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Telegram ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಜಾಯಿನ್ ಆದ್ರಪ್ಪ ಅಂದ್ರೆ ಅಲ್ಲಿ ಕೂಡ ನಿಮ್ಗೆ ಈ ಶೇರನ್ನು ಮಾಡಿರ್ತೀನಿ. ಸೊ ಯಾರಾದರೂ ನಮ್ಮ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ರೆ ಸ್ನೇಹಿತರೆ, ನಾವು ಕೊಡುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗ್ತಿದ್ರೆ, ಸೊ ಯೂಸ್ಫುಲ್ ಆಗ್ತಿದ್ರೆ, ಸೊ ಸಾಕಷ್ಟು ಇನ್ಫಾರ್ಮೇಷನನ್ನು ನಿಮ್ಮ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಸ್ಟೇಟ್ ಗೌರ್ಮೆಂಟಲ್ಲಿ, ಯಾವುದೇ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ನಿಮಗೆ ಯೂಸ್ ಆಗ್ತಿದ್ರೆ, ನಿಮ್ಗೆ ಆ ಜಾಬ್ ಇಂಟ್ರೆಸ್ಟ್ ಇದ್ದರೆ, ಆ ಮಾಹಿತಿಯನ್ನು ಕೊಡೋಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ತೆಗೆದಿದ್ದೀನಿ. ಸೊ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಇದರಲ್ಲಿ ನಾನು ನೀಡ್ತಾನೆ ಇರ್ತೀನಿ. ಸೊ ಯಾರಾದರೂ ನಮ್ಮ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ರೆ ಹಾಗೆ ಒಂದು ಲೈಕನ್ನು ಮಾಡಿರಿ. ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ತಲುಪುವಾಗೆ ಶೇರ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಶೇರನ್ನು ಮಾಡಿರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರೆಯಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ. Jai Hind, ಜೈ ಕರ್ನಾಟಕ.